ನಿಮ್ಮ ಅಪ್ತಳು ಪದ್ಮ ಬಸವರಾಜ್ ಹಿಂದಿನ ಕಾಲದಲ್ಲಿ ಒಂದು ಜನ ಹೇಳ್ತಾ ಇದ್ರು ಮಾತು ಆಡಿದ್ರೆ ಆಯ್ತು ಮುತ್ತು ಹೊಡೆದ್ರೆ ಹೋಯ್ತು ಅಂತ ನೋಡಿ ಎಂತ ಚಂದ ಭಾಷೆ ಅದು ಮಾತು ಆಡಿದ್ರೆ ಮತ್ತೆ ಮುತ್ತು ಹೊಡೆದ್ರೆ ನಾವು ಎಲ್ಲಿವರೆಗೂ ಮಾತಾಡದೆ ಸುಮ್ಮನೆ ಇರ್ತೀವೋ ಅಲ್ಲಿವರೆಗೂ ಮಾತುಗಳು ಮಾತುಗಳಾಗೇ ಇರುತ್ತೆ ಎಲ್ಲಿವರೆಗೂ ನಾವು ಮಾತಾಡ್ಲಿಕ್ಕೆ ಶುರು ಮಾಡ್ತೀವೋ ನಮ್ಮ ಮುತ್ತಿನಂತಹ ಒಂದು ಜೀವನವನ್ನ ಚೆನ್ನಾಗಿ ಮಾಡ್ಕೊಂಡು ಹೋಗ್ಬೋದು ಅನ್ನೋದನ್ನ ಬಹಳ ಚೆನ್ನಾಗಿ ವಿವರಿಸಿದ್ದಾರೆ ಹಾಗೆ ಇನ್ನೊಂದು ಗಾದೆ ಇದೆ ಮಾತು ಬಲ್ಲವನಿಗೆ ಜಗಳವಿಲ್ಲ ಊಟ ಬಲ್ಲವನಿಗೆ ರೋಗವಿಲ್ಲ ಅಂತ ಹೇಳಿ ನೋಡಿ ಅದೆಂತ ತಾತ್ಪರ್ಯ ನೋಡಿ ನಿಜವ್ ನಮ್ಗೆ ಟೈಮ್ ಟೈಮ್ಗೆ ಊಟ ಬೇಕು ಅಂತಂದಾಗೆ ನಮ್ಮ ದೇಹಕ್ಕೆ ಎಂತ ಊಟ ಬೇಕು ಅಂದಾಗೆ ಊಟ ಮಾಡಿದಾಗ ನಮ್ಗೆ ಯಾವ್ದು ತರದ ರೋಗ ಬರೋದಿಲ್ಲ ಹಾಗೇನೆ ನಾವು ಮಾತು ಎಲ್ಲಿ ಯಾರ್ ಜೊತೆ ಯಾವಾಗ ಹೇಗೆ ಮಾತಾಡ್ತಿವಂತ ಇದ್ದಾಗೆ ಅಲ್ಲಿ ಯಾವ್ದು ತರದ ಜಗಳ ಬರೋದಿಲ್ಲ ಸೊ ಅದ್ರ ಸಂಬಂಧಪಟ್ಟಂಗೆ ಇವತ್ತು ನಾವು ನೀವು ಮಾತಾಡೋಣ ಮಾತು ನಾವ್ ಯಾರ ಜೊತೆ ಮಾತಾಡ್ತೇವೆ ಮಾತು ನಮ್ಗೆ ಗೊತ್ತಿರೋ ಜೊತೆ ಮಾತಾಡ್ತೇವೆ ನಮ್ಮ ಸಂಬಂಧಿಕರ ಜೊತೆ ಮಾತಾಡ್ತೇವೆ ನನ್ನ ತಂದೆ ತಾಯಿಗಳ ಜೊತೆ ಮಾತಾಡ್ತೇವೆ ನನ್ನ ಸಂಗಾತಿ ಜೊತೆ ಮಾತಾಡ್ತೇವೆ ಮಕ್ಕಳ ಜೊತೆ ಮಾತಾಡ್ತೇವೆ ಫ್ರೆಂಡ್ಸ್ ಜೊತೆ ಮಾತಾಡ್ತೇವೆ ಹಾಗೆ ನಮ್ಗೆ ಗೊತ್ತಿರೋ ಗುರು ಹಿರಿಯರ ಹತ್ರ ಎಲ್ಲರ ಹತ್ರ ಮಾತಾಡ್ತೇವೆ ಮಾತು ಬರೇ ಮಾತಾಗಿರ್ದೇನೆ ಮಾತಿನಲ್ಲಿ ಏನಾದ್ರು ಒಂದು ಅರ್ಥ ಇರಬೇಕು ಯಾವಾಗ ನಾವು ಆತ ಆತರದ ಮಾತುಗಳನ್ನ ಮಾತಾಡ್ತೀವಿ ನಮ್ಗೆ ಯಾರೋ ಒಬ್ರು ಆಪ್ತರು ಅನಿಸಿದಾಗೆ ನಮ್ಗೆ ಮಾತಾಡ್ಬೇಕು ಅಂತ ಅನ್ಸುತ್ತೆ ಸೊ ಆ ವಿಷಯ ಇಟ್ಕೊಂಡು ನಾವು ಇವತ್ತು ಒಂದು ಆಪ್ತ ಸಮಾಲೋಚನೆ ಅಂದ್ರೆ ನಾವು ಯಾರ ಜೊತೆ ಮಾತಾಡ್ತೀವೋ ಆ ಮಾತಾಡುವಂತ ವ್ಯಕ್ತಿ ಎಷ್ಟು ನಮ್ಮ ಮಾತುಗಳನ್ನ ಗೌಪ್ಯತೆಯಾಗಿ ಇಟ್ಕೊಂಡು ಸೊ ನಮ್ಗೆ ಸ್ಪಂದಿಸ್ತಾನೆ ಅನ್ನುವಂಥದ್ದು ಇವತ್ತು ಮುಖ್ಯವಾದಂತ ವಿಷಯ ಈಗ ನಾವು ದೇಹಕ್ಕೆ ಏನಾದ್ರೂ ಕಾಯಿಲೆ ಬಂತು ಅಂದ್ರೆ ಜ್ವರ ನೆಗಡಿ ಕೆಮ್ಮು ಈ ತರ ಏನಾದ್ರು ಬಂತು ಅಂದ್ರೆ ನಾವೆಲ್ಲ ಎಲ್ಲಿ ಹೋಗ್ತೀವಿ ಹೇಳಿ ಸಾಮಾನ್ಯವಾಗಿ ವೈದ್ಯರ ಹತ್ರ ಹೋಗ್ತೀವಿ ಅಲ್ಲಿ ಒಂದು ಇಂಜೆಕ್ಷನ್ ಅಥವಾ ಮಾತ್ರೆನೋ ಕೊಟ್ಟ ಮೇಲೆ ಅದಕ್ಕೆ ಎರಡು ದಿನ ಮೂರು ದಿನೋ ಒಂದು ಸರಿಯಾದಂತ ಚಿಕಿತ್ಸೆ ಪಡೆದ ಮೇಲೆ ನಾವು ಆರೋಗ್ಯನ ಸುಧಾರಿಸ್ಕೊಳ್ತೀವಿ ಆದ್ರೆ ನಮ್ದು ಒಂದು ಆರೋಗ್ಯದ ಜೊತೆಗೇನೆ ಒಂದು ದೈಹಿಕವಾಗಿದ್ರೆ ಇನ್ನೊಂದು ಮಾನಸಿಕವಾದಂತ ಒಂದು ಆರೋಗ್ಯ ಇರುತ್ತೆ ಮಾನಸಿಕ ಅಂತುಚ್ಚು ಅಂತ ಅನ್ಕೊಳ್ಕೋಬೇಡಿ ಯಾಕಂದ್ರೆ ಪ್ರತಿಯೊಂದು ಏನ್ ಜೀವಿ ಜೀವಿಗಳು ಇದ್ದೇವೆ ನಾವು ಈ ಪ್ರಪಂಚದಲ್ಲಿ ಎಲ್ಲಾರ್ಗೂ ನಮ್ಮದೇ ಆಗಿರ್ತಕ್ಕಂತಹ ಒಂದು ಮಾನಸಿಕ ಸ್ಥಿರತೆ ಇರ್ತದೆ ಆ ಮಾನಸಿಕ ಸ್ಥಿರತೆಯಲ್ಲಿ ಏನಾದ್ರು ವ್ಯತ್ಯಾಸವಾದಾಗ ಗೊಂದಲಗಳಾದಾಗೆ ಒತ್ತಡಗಳಾಗಿದ್ದಾಗೆ ನಾವೇನ್ ಮಾಡ್ತೇವೆ ಅದನ್ನ ನಿಭಾಯಿಸ್ಲಿಕ್ಕೆ ಸಾಧ್ಯ ಆಗದೇ ಇದ್ದಾಗೆ ಎಷ್ಟೋ ಜನ ನಾವು ನಮ್ಮ ಜೀವನದ ಹಿಂದೆ ಸದ್ಬಿಡ್ತೇವೆ ಪ್ರತಿಯೊಂದು ಒಂದು ಹಂತದಲ್ಲಿ ಮುಂದೋಗ್ಲಿಕ್ಕೆ ನಾವು ಪ್ರಯತ್ನ ಮಾಡೋದಿಲ್ಲ ಹಾಗಿದ್ರೆ ಜೀವನದಲ್ಲಿ ಯಾವ ತರದೆಲ್ಲ ನಮಗೆ ಒಂದು ಇನ್ನೊಬ್ಬರ ಹತ್ರ ಮಾತಾಡುವಂತ ಪರಿಸ್ಥಿತಿ ಬರಬಹುದು ಅಂತ ನಾವು ನೋಡಿದಾಗೆ ಒಂದು ಕುಟುಂಬದಲ್ಲಿ ಕೌಟುಂಬಿಕ ಕಲಹಗಳಿರ್ಬೋದು ಕೌಟುಂಬಿಕ ವ್ಯತ್ಯಾಸಗಳಿರ್ಬೋದು ಹಾಗೆ ನಮ್ಮ ಫ್ರೆಂಡ್ಸ್ ಅಲ್ಲಿ ಕಲಹಗಳಿರ್ಬೋದು ನಾವು ಕೆಲಸ ಮಾಡುವಂತ ಸ್ಥಳಗಳಲ್ಲಿ ಕಲಹಗಳಿರ್ಬೋದು ಅಥವಾ ನಮ್ಮ ಮಕ್ಕಳ ಜೊತೆಗೂ ಬೇರೆ ಬೇರೆ ವಿಚಾರಗಳಲ್ಲಿ ಅವ್ರಿಗೂ ನಮ್ಗೂ ಸಾಮ್ಯತೆ ಇಲ್ಲದೇನೆ ಇರ್ಬೋದು ಆಗ ನಾವೆಲ್ಲ ಏನ್ ಮಾಡ್ತೇವೆ ಸೊ ಏನು ಯೋಚನೆ ಮಾಡದೆ ಅದು ಒಂದು ಇದೇ ಕೊನೆ ಏನಪ್ಪ ಇದ್ರಕ್ಕಿಂತ ಆಚೆ ಏನು ಇಲ್ಲ ಏನು ಅಂತ ಅನ್ಕೊಂಡಾಗೆ ನಮ್ಗೆ ಆಪ್ತ ಸಮಾಲೋಚನೆಯ ಅವಶ್ಯಕತೆ ಇರ್ತದೆ ಸೊ ಹಾಗಾಗಿ ಇದು ಎಲ್ಲರಿಗೂ ಚಿಕ್ಕ ಮಕ್ಕಳಿಂದ ಇಟ್ಕೊಂಡು ನಾವು ಮಣ್ಣಲ್ಲಿ ಮಣ್ಣಾಗಿ ಹೋಗುವವರೆಗೂ ಸಹ ನಮ್ಗೆ ಬೇರೊಬ್ಬರ ಮಾತುಗಳಿಂದ ಸಲಹೆಗಳು ಬೇಕು ಒಂದು ಒಂದು ಮನೋಭಾವ ಬೇಕು ಹಾಗೇನೆ ನಮಗೆ ಕೊಡ್ತಕ್ಕಂತಹ ಕೆಲವೊಂದು ಸಲಹೆ ಸಲಹೆಗಳಿರ್ಬೋದು ಸ್ಪಂದಿಸುವಂತ ಒಂದು ಮನಸ್ಸುಗಳಿಂದ ನಾವು ಮುಂದೆ ಜೀವನದಲ್ಲಿ ಎಷ್ಟು ಹೆಜ್ಜೆಗಳನ್ನು ಇಡ್ತೇವೆ ಹಾಗೆ ನಾವು ಪ್ರತಿಯೊಂದು ವಿಷಯನ ಇಟ್ಕೊಂಡು ಇನ್ನು ಪ್ರತಿ ಒಂದು ವಾರ ವಾರ ಆಪ್ತ ಸಮಾಲೋಚನೆ ಅಂದ್ರೆ ಏನು ಯಾಕೆ ಆಪ್ತ ಸಮಾಲೋಚನೆ ಬೇಕು ಆಪ್ತ ಸಮಾಲೋಚನೆ ನಮ್ಮ ಜಿಲ್ಲೆಗಳಲ್ಲಿ ಏನಾದ್ರೂ ಸಿಗ್ತದಾ ನಾವು ಆಪ್ತ ಸಮಾಲೋಚನೆ ಯಾಕೆ ಮಾಡಿಸ್ಕೊಳ್ಬೇಕು ಆಪ್ತ ಸಮಾಲೋಚನೆ ಉಪಯೋಗಗಳಿದಾವೆ ನಾವೆಲ್ಲರೂ ಆಪ್ತ ಸಮಾಲೋಚನೆ ಮಾಡ್ಕೊಳ್ಳಿಕ್ಕೆ ಅರ್ಹರಿದ್ದೀವಾ ಅಥವಾ ಯಾವ ತರದ ಒತ್ತಡಗಳಿಗೆ ನಾವು ಎಲ್ಲೆಲ್ಲಿ ಹೋಗ್ಬೇಕು ಆಪ್ತ ಸಮಾಲೋಚನೆ ಹಾಸ್ಪಿಟ್ಲ ಅಷ್ಟೇನಾ ಅಥವಾ ನಮ್ಮ ಕುಟುಂಬದಲ್ಲಿ ಫ್ರೆಂಡ್ಸ್ ಅಲ್ಲಿ ಒಡನಾಡಿಗಳಲ್ಲಿ ಸಂಬಂಧಿಕರಲ್ಲಿ ಗೆಳೆಯರಲ್ಲಿ ಇನ್ನು ಬೇರೆ ಬೇರೆ ತರನಾದ ರೀತಿಯಲ್ಲಿ ನಾವು ಹೇಗೆ ನಾವು ನಮ್ಮ ಮನಸ್ಸಿನ ಮಾತುಗಳನ್ನ ಅವ್ರ ಜೊತೆ ಮಾತಾಡೋದ್ರಿಂದ ಅವ್ರು ಕೊಡ್ತಕ್ಕಂಥ ಕೆಲವೊಂದು ಸಲಹೆಗಳಿಂದ ನಾವು ಕೆಲವು ಆಗ್ತಕ್ಕಂಥ ಒಂದು ಘಟನೆ ಮತ್ತೆ ಸನ್ನಿವೇಶ ಕಷ್ಟದ ಕಷ್ಟ ಮತ್ತೆ ಒತ್ತಡ ಈ ಒಂದು ವಾತಾವರಣದಿಂದ ಹೇಗೆ ಬರ್ಲಿಕ್ಕೆ ನಾವು ಪ್ರಯತ್ನ ಮಾಡೋಣ ಅಂತೇಳಿ ಮುಂದಿನ ವರ್ಗದ ತಿಳ್ಕೊಳ್ಳೋಣ ಸೊ ಅಲ್ಲಿವರೆಗೂ ನಾನು ನಿಮ್ಮ ಆಪ್ತರಾಗಿರ್ತಕ್ಕಂತಹ ಪದ್ಮ ಧನ್ಯವಾದಗಳು